ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಗುಣನಿಧಿಯೇ ನೀನೆನ್ನ ಋಣವ ಪರಿಹರಿಸೋ, ಗುಣನಿಧಿಯೇ ನೀನೆನ್ನ ಋಣವ ಪರಿಹರಿಸೋ. ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಗುಣನಿಧಿಯೇ ನೀನೆನ್ನ ಋಣವ ಪರಿಹರಿಸೋ, ಗುಣನಿಧಿಯೇ ನೀನೆನ್ನ ಋಣವ ಪರಿಹರಿಸೋ. ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಕೊಟ್ಟವರು ಬಂದೆನ್ನ ನಿಷ್ಠುರಂಗಳ ನಾಡಿ, ಕೆಟ್ಟ ಬೈಗಳ ಬೈದು ಮನದಣಿಯಲು. ಕೊಟ್ಟವರು ಬಂದೆನ್ನ ನಿಷ್ಠುರಂಗಳ ನಾಡಿ, ಕೆಟ್ಟ ಬೈಗಳ ಬೈದು ಮನದಣಿಯಲು. ದಿಟ್ಟತನವನು ಬಿಟ್ಟು ಕಳೆಗುಂದಿದೆ ನಯ್ಯ, ಸೃಷ್ಟಿಗೊಡೆಯನೆಯನ್ನ ಋಣವ ಪರಿಹರಿಸೋ. ದಿಟ್ಟತನವನು ಬಿಟ್ಟು ಕಳೆಗುಂದಿದೆ ನಯ್ಯ, ಸೃಷ್ಟಿಗೊಡೆಯನೆಯನ್ನ ಋಣವ ಪರಿಹರಿಸೋ. ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಅವನ ಒಡವೆಯ ತಂದು ದಾನ ಧರ್ಮವ ಮಾಡೆ, ಅವಗಲ್ಲದೆ ಪುಣ್ಯ ಇವಾಗ್ಯಾವುದು? ಅವನ ಒಡವೆಯ ತಂದು ದಾನ ಧರ್ಮವ ಮಾಡೆ, ಅವಗಲ್ಲದೆ ಪುಣ್ಯ ಇವಾಗ್ಯಾವುದು? ಅವನ ಒಡವೆಗಳಿಂದ ತೀರ್ಥಯಾತ್ರೆಯ ಮಾಳ್ಪ, ಇವನ ಜೀವನ ಬಾಡಿಗೆ ತಿನಂದದಲ್ಲಿ. ಅವನ ಒಡವೆಗಳಿಂದ ತೀರ್ಥಯಾತ್ರೆಯ ಮಾಳ್ಪ, ಇವನ ಜೀವನ ಬಾಡಿಗೆ ನಂದದಲ್ಲಿ ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಆಳಿದೊಡೆಯನ ಮಾತು ಕೇಳಿ ನಡೆಯಲು ಬಹುದು, ಊಳಿಗವ ಮಾಡಿ ಮನದಣಿಯಬಹುದು. ಆಳಿದೊಡೆಯನ ಮಾತು ಕೇಳಿ ನಡೆಯಲು ಬಹುದು, ಊಳಿಗವ ಮಾಡಿ ಮನದಣಿಯಬಹುದು. ಕಾಳಗದಿ ಪೊಕ್ಕು ಕಡಿದಾಡಿ ಜಯಿಸಲು ಬಹುದು, ಪೇಳಲಳವಲ್ಲ ಋಣದವಗೊಂದು ಸೊಲ್ಲ. ಕಾಳಗದಿ ಪೊಕ್ಕು ಕಡಿದಾಡಿ ಜಯಿಸಲು ಬಹುದು, ಪೇಳಲಳವಲ್ಲ ಋಣದವಗೊಂದು ಸೊಲ್ಲ. ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಹೆತ್ತ ಸೂತಕ 10 ದಿನಗಳಿಗೆ ಪರಿಹಾರ, ಮೃತ್ಯು ಸೂತಕವು 11 ದಿನಕ್ಕೆ. ಹೆತ್ತ ಸೂತಕ 10 ದಿನಗಳಿಗೆ ಪರಿಹಾರ, ಮೃತ್ಯು ಸೂತಕವು 11 ದಿನಕ್ಕೆ. ಮತ್ತೆ ಋಣ ಸೂತಕವು ಜನ್ಮ ಜನ್ಮಾಂತರಕ್ಕೆ, ಎತ್ತ ಹೋದರು ಬಿಡದೆ ಬೆನ್ಹತ್ತಿಬಹುದು. ಮತ್ತೆ ಋಣ ಸೂತಕವು ಜನ್ಮ ಜನ್ಮಾಂತರಕ್ಕೆ, ಎತ್ತ ಹೋದರು ಬಿಡದೆ ಬೆನ್ಹತ್ತಿಬಹುದು. ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ. ಬಂಧು ಬಳಗದ ಮುಂದೆ ಬಹುಮಾನವು ಹೋಗಿ ಅಂದವಳಿದೇನೋ ಈ ವಿಧ ಋಣದೊಳು. ಬಂಧು ಬಳಗದ ಮುಂದೆ ಬಹುಮಾನವು ಹೋಗಿ ಅಂದವಳಿದೇನೋ ಈ ವಿಧ ಋಣದೊಳು. ಇಂದಿರಾರಮಣ ಶ್ರೀ ಪುರಂದರ ವಿಠಲನೆನಿ ಇಂದೆನ್ನ ಋಣವ ಪರಿಹರಿಸಯ್ಯ ದೊರೆಯೇ. ಇಂದಿರಾರಮಣ ಶ್ರೀ ಪುರಂದರ ವಿಠಲನೆನಿ ಇಂದೆನ್ನ ಋಣವ ಪರಿಹರಿಸಯ್ಯ ದೊರೆಯೇ. ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿದೆ, ಗುಣನಿಧಿಯೇ ನೀನೆನ್ನ ಋಣವ ಪರಿಹರಿಸೋ.